news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಮಂಜಾ ನಾಯಕ್ ಹರಪನಹಳ್ಳಿ. ಈ ದಿನದ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಾಳೆ ಮೈಸೂರು ಪಾದಯಾತ್ರೆಗೆ NDA ಪಕ್ಷಗಳ ಮುಖಂಡರ ಪೂರ್ವಭಾವಿ ಸಭೆ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ಮಾತ್ರ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮೈಸೂರಿಗೆ ಪಾದಯಾತ್ರೆ ದೇವನಹಳ್ಳಿ ತಾಲೂಕಿನಿಂದ ಹೊರಡಲು ಬಿಜೆಪಿ ಅಧ್ಯಕ್ಷ ರಾಮಕೃಷ್ಣಪ್ಪ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುನೇಗೌಡರವರು, ಮಾಜಿ ಶಾಸಕರಾದ ಜನಪ್ರಿಯ ಶಾಸಕರಾದ ಡಾಕ್ಟರ್ ನಿಸರ್ಗ ನಾರಾಯಣ ಸ್ವಾಮಿ ಹಾಗೂ ಮಾಜಿ ಶಾಸಕರು ಬಿಜೆಪಿ ಮುಖಂಡರಾದ ಜೆ ಚಂದ್ರಣ್ಣ, ತಾಲೂಕು ಬಿಜೆಪಿ ಅಧ್ಯಕ್ಷ ಸುನಿಲ್ ರವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನ ಇಂದು ನಡೆಸಲಾಯಿತು.
ಹೇಳ್ತಾರೆ ಆನೆ ತೆಗೆದ್ರು ಕಳ್ಳನೆ, ಅತ್ತೆ ತೆಗೆದ್ರು ಕಳ್ಳನೆ. ಈ ಪರಿಸ್ಥಿತಿಯಲ್ಲಿ ಸಿಎಂ ಒಪ್ಕೊಂಡಿದ್ದಾರೆ. ಇವತ್ತು ಇತಿಹಾಸದಲ್ಲಿ ಸೆಷನ್ ನಡಿಬೇಕಾದ್ರೆ ಒಬ್ಬ ಮುಖ್ಯಮಂತ್ರಿ ವಿಧಾನಸಭೆಯಿಂದ ಪಲಾಯನ ಮಾಡ್ತಾರೆ ಅಂತ ಒಂದು ಇತಿಹಾಸ ಸೃಷ್ಟಿ ಇವತ್ತು ಕಾಂಗ್ರೆಸ್ನವ್ರಿಗೆ ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದೇ ರೀತಿಯಲ್ಲಿ ಬಿಟ್ಟಿ ಕಾಂಗ್ರೆಸ್ ಅವರು ಕರೆಂಟ್ ಅಲ್ಲಿ ಕೊಡ್ತೀವಿ, ಮನೆ ಮನೆಗೆ ಉಚಿತವಾಗಿ ವಿದ್ಯುತ್ ಅನ್ನು ಕೊಡ್ತೀವಿ ಅಂತ ಹೇಳಿದ್ರು. ವಿದ್ಯುತ್ ಕೊಡೋದ್ರ ಜೊತೆಗೆ ಸಾಮಾನ್ಯ ಜನ ಟ್ಯಾಕ್ಸ್ ಕಟ್ತಾರೆ, ಅವ್ರ ತಲೆ ಮೇಲೆ ಬರೆ ಮಣ್ಣು ಹಾಕುವಂತ ಕೆಲಸ ಮಾಡಿದ್ರು. ಆ ಟ್ಯಾಕ್ಸ್ ಹಾಕಿ ಕಟ್ಟುವಂತ ದುಡ್ಡನ್ನು ತಗೋತಾರೆ, ನಿಮ್ಗೆಲ್ಲ ಫ್ರೀ ಕೊಡ್ತೀವಿ ಅಂತ ಹೇಳಿದ್ರು. ಫ್ರೀ ನಾವು ಕೈ ಕೊಡಕ್ಕಾಗಿಲ್ಲ. ಇವತ್ತು ಏನು ಕವಿಕಾದ ಮೆಷಿನರೀಸ್ ಇದೆ, ಮೂವತ್ತು ಮೂರು ಸಾವಿರ ಕೋಟಿ ಹಣವನ್ನ ನಬಾರ್ಡ್ ಬ್ಯಾಂಕ್ ಹಣ ಇತ್ತು, ಆ ದುಡ್ಡನ್ನು ತಗೊಂಡು ಆ ಹಣವನ್ನು ತುಂಬಿಸ್ತಾವ್ರೆ. ಆ ದುಡ್ಡನ್ನ ಮತ್ತೆ ನಾವೇ ಕಟ್ಟಬೇಕಾಗ್ತದೆ. ಇವತ್ತೇನು ಬಿಟ್ಟಿಯಾಗಿ ತಗೊಳ್ತಾ ಇದೀವಿ, ಈ ರೀತಿಯಲ್ಲಿ ಕೊಟ್ಟಿದ್ದಾರೆ, ನಾವು ಬೇರೆ ರೀತಿಯಲ್ಲಿ ಒನ್ ಟು ಡಬಲ್ ವಸೂಲಿ ಮಾಡ್ತಾರೆ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಹೆಣ್ಮಕ್ಳಿಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರೆ ಎರಡ್ ಸಾವಿರ ಗೃಹಿಣಿಯವರಿಗೆ ಎರಡ್ ಸಾವಿರ ನಿಲ್ಸಿದ್ರೆ ಬೇರೆ ಬೇರೆ ಕಾರಣಗಳನ್ನ ಹೇಳ್ತಾರೆ. ಆ ಸರ್ವರ್ ಡೌನ್ ಅಂತೆ, ಮತ್ತೆ ಅಥವಾ ನೀವೇನು ಸರಿಯಾದ ದಾಖಲೆ ಕೊಟ್ಟಿಲ್ಲ, ಬರೀ ಹತ್ತು ಪರ್ಸೆಂಟ್ ಮಾತ್ರ ಕೊಟ್ಟರು, ತೊಂಬತ್ತೊಂಬತ್ತು ಪರ್ಸೆಂಟ್ ಅವ್ರು ಕೊಡಕ್ ಆಗ್ಲೇ ಇಲ್ಲ. ಮತ್ತೆ ಸಿದ್ದರಾಮಯ್ಯ ಹೇಳ್ತಾ ಇದ್ರು ಹತ್ತು ಕೆಜಿ ಅಕ್ಕಿ ಫ್ರೀ, ಎಲ್ಲರಿಗೂ ಫ್ರೀ, ನಿಮ್ಗೂ ಫ್ರೀ, ಕಾಕಾ ಪಾಟೀಲ್ ಫ್ರೀ, ಮಾದೇವಪ್ಪಗೂ ಫ್ರೀ ಅಂತ ಹೇಳ್ತಾ ಇದ್ರು. ಇವತ್ತು ಅವ್ರ ಕೈಲಿ ಐದು ಐದು ಹತ್ತು ಕೆಜಿ ಎಲ್ಲ ಐದು ಕೆಜಿನೂ ಕೊಡಕ್ಕಾಗಲಿಲ್ಲ. ಇವತ್ತೇನು ಐದು ಕೆಜಿ ಕೊಡ್ತಾವ್ರೆ, ಮೋದಿ ಅವರು ಕೊಟ್ಟಂತ ಐದು ಕೆಜಿ ಅಕ್ಕಿಯನ್ನ ಇವತ್ತು ಅವ್ರು ತೋರಿಸ್ತಾವ್ರೆ. ಇವತ್ತು ಅದಕ್ಕೆ ಹಣ ಪ್ರತಿಫಲವಾಗಿ ಹಣ ಕೊಡ್ತೀವಿ ಅಂತ ಹೇಳಿದ್ರೆ ಹಣನೂ ಅವ್ರ ಕೈ ಕೊಡಕ್ಕಾಗಿಲ್ಲ. ಇಂಥ ಒಂದು ನೀಚ ಸ್ಥಿತಿಗೆ ಕಾಂಗ್ರೆಸ್ ಈ ನಮ್ಮ ರಾಜ್ಯದಲ್ಲಿ ನಿಂತಿದೆ. ಅದಕ್ಕೋಸ್ಕರ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಜನತಾ ಇರಲಿ ಒಂದು ಇವತ್ತು ನೋಡಿದ್ವಿ ನಿನ್ನೆ ಬಾಂಗ್ಲಾದೇಶದಲ್ಲಿ ಬೇರೆ ಬೇರೆ ಸಮಸ್ಯೆ ಉಟ್ಕೊಂಡು ರಿಸರ್ವೇಶನ್ ಸಮಸ್ಯೆ, ಇವತ್ತು ಆ ದೇಶದ ಪ್ರಧಾನಿ ತಲೆಮರೆಸ್ಕೊಂಡು ಓಡೋದು. ಕಳೆದ ಒಂದು ಆರು ತಿಂಗಳಿಂದ ನೋಡಿದ್ದು ಶ್ರೀಲಂಕಾದ.
ಪೂರ್ವಭಾವಿ ಸಭೆಯಲ್ಲಿ ಮಾಜಿ ಜೆಡಿಎಸ್ ಶಾಸಕರಾದ ಡಾಕ್ಟರ್ ನಿಸರ್ಗ ನಾರಾಯಣ ಸ್ವಾಮಿ ಅವರು ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ನಾಳೆ ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರದಂದು ಬೆಳಗ್ಗೆ ಒಂಬತ್ತು ಗಂಟೆ ಒಳಗೆ ಬೆಂಗಳೂರು ರಸ್ತೆಯ ಕೆಂಪೇಗೌಡ ಸರ್ಕಲ್ ಬಳಿ ಎಲ್ಲಾ ಬಸ್ಗಳಲ್ಲಿ ಬರುವಂತಹ ತಾಲೂಕಿನಾದ್ಯಂತ NDA ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಸೇರಬೇಕು ಎಂದು ಕರೆ ನೀಡಿದ್ದಾರೆ. ಇನ್ನು ನಮ್ಮ NDA ಪಕ್ಷಗಳಿಂದ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ನಮ್ಮ ತಾಲೂಕಿನಿಂದ ಹೊರಡಬೇಕಾಗಿದೆ. ಹಾಗಾಗಿ ಒಗ್ಗಟ್ಟಿನ ಪ್ರದರ್ಶನ ನಡೆಯಬೇಕಾಗಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಜನವಿರೋಧಿ ನೀತಿ ಅನುಸರಿಸ್ತಾ ಇದ್ದಾರೆ. ಇದನ್ನು ನಾವುಗಳು ಖಂಡಿಸಿ ಜನಸಾಮಾನ್ಯರನ್ನ ಮನವೊಲಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತೆ ವಿನಂತಿಸಿಕೊಳ್ಳಬೇಕು ಎಂದು ಕರೆ ನೀಡಿದ್ದಾರೆ.
ನಾವು ಈ ಹಿಂದೆ ಲೋಕಸಭಾ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿ ಇವತ್ತು ರಾಜ್ಯಾದ್ಯಂತ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರನ್ನು ಆಯ್ಕೆ ಮಾಡಿ ಲೋಕಸಭೆಗೆ ಕಳಿಸಿಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಜನವಿರೋಧಿ ನೀತಿಗಳನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇರೋದನ್ನ ಜನರಿಗೆ ತಿಳಿಸ್ಬೇಕು ಮತ್ತೆ ಈ ಸರ್ಕಾರವನ್ನ ಅಧಿಕಾರದಿಂದ ಇಳಿಸ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಎರಡೂ ಪಕ್ಷಗಳ ಒಟ್ಟಿಗೆ ಬೆಂಗಳೂರಿಂದ ಮೈಸೂರಿನವರೆಗೂ ಪಾದಯಾತ್ರೆಯನ್ನ ಕೈಗೊಂಡು ಆ ಪಾದಯಾತ್ರೆಯಲ್ಲಿ ನಾಳೆ ನಾವು ಮಂಡ್ಯ ಜಿಲ್ಲೆಯಿಂದ ದೇವನಹಳ್ಳಿ ತಾಲೂಕಿನಾದ್ಯಂತ ಎರಡೂ ಪಕ್ಷದ ಮುಖಂಡರುಗಳು ಪಾದಯಾತ್ರೆಯಲ್ಲಿ ಭಾಗವಹಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ಜೆಡಿಎಸ್ ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷರಾದಂತಹ ಮುನೇಗೌಡರು ಈಗಾಗಲೇ ನಾನು ಆಗ್ನಿಂದ ಮಾತನಾಡ್ತಾ ಇರೋದನ್ನ ಸೂಕ್ಷ್ಮ ಗಮನಿಸಿದ್ದೀನಿ. ನಾಳೆ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಇವತ್ತೇನು ಟಾರ್ಗೆಟ್ ಕೊಟ್ಟಿದ್ದಾರೆ, ಒಂದ್ ಸಾವಿರ ಜನ ಇಪ್ಪತ್ತು ಬಸ್ ಎರಡೂ ಪಕ್ಷದಿಂದ ಹೊರಡಬೇಕು ಅಂತ. ಅದಕ್ಕೆ ಗೊಂದಲ ಮಾಡ್ಕೋಬೇಡಿ, ಎರಡೂ ಪಕ್ಷಗಳು ಒಗ್ಗಟ್ಟಾಗಿ ಚುನಾವಣೆಗಳನ್ನು ಎದುರಿಸಬೇಕಾಗುವಂತ ಸಮಯ ಬರ್ತಾ ಇದೆ. ನೀವು ಈಗಲೇ ಜನರನ್ನ ಮನವೊಲಿಸಿ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ಬಿಜೆಪಿಗೂ ಅಲ್ಲ, ಜೆಡಿಎಸ್ಗೂ ಅಲ್ಲ, ಈ ರಾಜ್ಯದ ಜನತೆಗೋಸ್ಕರ, ಈ ರಾಜ್ಯದ ಜನತೆಯ ಅಭಿವೃದ್ಧಿಗೋಸ್ಕರ, ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರಗಳನ್ನ ಬಯಲಿಗೆಳೆಯೋದಕ್ಕೋಸ್ಕರ ನೀವೆಲ್ಲರೂ ಕೂಡ ಜನರನ್ನ ಮನವೊಲಿಸಿ ಎಷ್ಟು ಜನರ ಕರ್ಕೊಂಡು ಹೋಗುವಂತ ಕೆಲಸನ ಮಾಡಿ. ಅದು ಬಿಟ್ಟು ನೀವು ಕರ್ಕಂಬ ನಾವು ಕರ್ಕಂಬ ಅಂತ ವಾದ ವಿವಾದಗಳು ಇಲ್ಲಿಗೆ ಮುಕ್ತಾಯ ಆಗಬೇಕು. ಮುಂದಿನ ಸಭೆಗಳಲ್ಲಿ ಪುನರಾವರ್ತನೆ ಆಗಬಾರ್ದು. ಇವತ್ತು ನೀವು ಈ ರೀತಿ ಈ ಚಿಕ್ಕ ಚಿಕ್ಕ ಸಮಾವೇಶ ಈ ರೀತಿ ಆದ್ರೆ ಮುಂದೆ ಜನ ಸೇರಿಸೋದಿಕ್ಕೆ ನಾನು ಬಿಜೆಪಿ ಮಿತ್ರರಿಗೆ ನಾನು ಯಾವುದು ನಿಮ್ ಜೊತೆ ಎನ್ ಡಿ ಎ ಮೈತ್ರಿಕೂಟದ ಸಭೆಗಳಲ್ಲಿ ಹೆಚ್ಚಿಗೆ ಭಾಗವಹಿಸಿಲ್ಲ. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ನಾನು ಈ ರಾಜ್ಯಾದ್ಯಂತ ನಮ್ಮ ಜಿಲ್ಲೆ ಏನು ನಮ್ಮ ಲೋಕಸಭಾ ಕ್ಷೇತ್ರ ಇದೆ ಅದಕ್ಕೆ ಉಸ್ತುವಾರಿ ನೇಮಕ ಮಾಡಿದಂತ ಸಂದರ್ಭದಲ್ಲಿ ಪ್ರತಿಯೊಂದು ತಾಲೂಕಲ್ಲೂ ಪ್ರತಿದಿನ ಒಂದು ಫೋನ್ ಮಾಡಿ ಅಲ್ಲಿ ಆಗು ಹೋಗ್ಲೆಲ್ಲ ಚರ್ಚೆ ಮಾಡ್ಕೊಂಡು ತಿಳ್ಕೊಂಡು ನಾವು ನಮ್ಮ ತಾಲೂಕು ಬಹಳ ಮುಖ್ಯ ಆಗಿರೋದ್ರಿಂದ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಆ ಒಗ್ಗಟ್ಟಿನ ಪ್ರತಿಫಲವಾಗಿ ನಾಳೆ ವಿಜಯಪುರ ಇರ್ಬೋದು, ದೇವನಹಳ್ಳಿ ಇರ್ಬೋದು, ಅಥವಾ ಐದು ಹೋಬಳಿಗಳಿರ್ಬೋದು, ಹತ್ತು ಬಸ್ಸು ಹತ್ತು ಬಸ್ಸು ಇಪ್ಪತ್ತು ಬಸ್ಸು ಜನ ಓಡಿಸೋದಕ್ಕೆ ನಾವು ಭಯ ಪಡಬಾರ್ದು, ಯಾರೂ ಕೂಡ ಹಿಂಜರಿಬಾರ್ದು. ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದಾಗೆ ಒಂದೇ ದಿನಕ್ಕೆ ನಾನು ನೂರು ಬಸ್ ಓಡಿಸ್ಬಿಟ್ಟಿದ್ದೀನಿ ಇವತ್ತೇ. ಮತ್ತೆ ನಮಗೆ ಮೈಸೂರಲ್ಲಿ ಸಮಾವೇಶ ಇದೆಯಲ್ಲ, ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನ ಓಡಿಸ್ಬೇಕು ಅಂತ ನಿನ್ನೆ ನನ್ನ ಕುಮಾರಣ್ಣವರು ಸಂದೇಶವನ್ನು ಕೊಟ್ಟಿದ್ದಾರೆ.
ಇನ್ನು ಈ ಪೂರ್ವಭಾವಿ ಸಭೆಯಲ್ಲಿ ಮಾಜಿ ಶಾಸಕರು ಹಾಗೂ ಬಿಜೆಪಿ ಮುಖಂಡ ಜೆ ಚಂದ್ರಣ್ಣ ಅವರು ಮಾತನಾಡಿದರು.
ಕರ್ನಾಟಕ ರಾಜ್ಯ ಒಂದೇ ಅಲ್ಲ, ಇಡೀ ಪ್ರಪಂಚನೇ ನೋಡ್ತಾ ಇದೆ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿನ ಆಡಳಿತ ಮತ್ತು ಯಾರ್ಯಾರ ಮೇಲೆ ಆರೋಪ ಇದೆ ಅನ್ನೋದನ್ನು ನಾನು ಮತ್ತೆ ಮತ್ತೆ ಹೇಳಕ್ಕೆ ಹೋಗೋದಿಲ್ಲ.
ಇಡೀ ಸಂಪುಟದಲ್ಲಿರ್ತಕ್ಕಂಥ ಎಲ್ಲರ ಮೇಲೂ ಇದೆ, ಇನ್ನೂ ಬರ್ತಾವೆ. ಈಗ ಮುಖ್ಯಮಂತ್ರಿಗಳನ್ನು ರಾಜೀನಾಮೆ ಕೊಡಬೇಕು ಅಂತಲೇ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ಉಪಮುಖ್ಯಮಂತ್ರಿಗಳದ್ದು ಅವ್ರನ್ನೂ ಕೇಳಿದ್ದೀವಿ. ಅವ್ರೀಗ ಅವರು ಕೇಳದೆ ಹೋದ್ರೆ ಅವರೇ ಅಂದ್ಕೊಳ್ತಾವ್ರೆ, ನನ್ನೂ ಸೇರಿ ಮಾತಾಡ್ತಾವ್ರೆ, ನನ್ನೂ ಸೇರಿ ಮಾತಾಡ್ತಾವ್ರೆ. ಸರಿ, ಹಂಗಾರೆ ಅವ್ರನ್ನೂ ಸೇರಿಸೇ ಮಾತಾಡ್ತಾರೆ, ಹೌದಾ ಇಲ್ಲ? ಹಂಗಾಗಿ ಏನು ಉಳುಕಿದ್ದವರು ಅದೇನೋ ಹೇಳ್ತಾರಲ್ಲ, ಉಪ್ಪು ನೋಡ್ಕೊಂಡ್ರು ಅಂತ, ಹಂಗೆ ಅವ್ರು ಮಾತಾಡ್ತಾರೆ, ಮಾತಾಡಬಾರ್ದು. ಆದರೂ ಸಹಿತ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಎರಡೂ ಸೇರಿ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿಯವರು ಮತ್ತು ಎಲ್ಲ ಅವರ ತಂಡ.
ಇನ್ನು ಈ ಪೂರ್ವಭಾವಿ ಸಭೆಯಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಪಾಳ್ಯದ ಬಿ ಮುನೇಗೌಡ ಅವರು ಮಾತನಾಡಿದರು. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮೈಸೂರಿಗೆ ಪಾದಯಾತ್ರೆ ಪೂರ್ವಭಾವಿ ಸಭೆ ನಡೆ ನಡೆಸಲಿ ಈ ಒಂದು ಎನ್ಡಿಎ ಪಕ್ಷದ ಮುಖಂಡರು ಹಾಗೂ ವಿಜಯಪುರ ಜೆಡಿಎಸ್ ಪಕ್ಷದ ಹೋಬಳಿ ಅಧ್ಯಕ್ಷ ಸಮಾಜ ಸೇವಕರಾದ ಕೃಷ್ಣಪ್ಪರವರು ಹಾಗೂ ಇನ್ನು ದೇಸೋ ನಾಗರಾಜ್, ದೇವನಹಳ್ಳಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಹನುಮಣ್ಣ, ಕಾರ್ಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ದೇವರಾಜ್, ಎಸ್ಆರ್ಎಸ್ ಮುನಿರಾಜು, ಬಿಜೆಪಿ ಕಾರ್ಯದರ್ಶಿಗಳಾದ ನೀಲೇರಿ ಮಂಜುನಾಥ್, ವಿಜಯಪುರ ರವಿ ಕುಮಾರ್, ಚನ್ನಪಟ್ಟಣ ಹೋಬಳಿ ಅಧ್ಯಕ್ಷ ಮುನಿರಾಜು ಹಾಗೂ ಇನ್ನು ಚನ್ನರಾಯಪಟ್ಟಣ ಹೋಬಳಿ ಅಧ್ಯಕ್ಷ ಮುನಿರಾಜು ಹಾಗೂ ಇನ್ನು ವಿಶ್ವನಾಥಪುರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ವಿನಯ್ ಕುಮಾರ್, ಹಾರೋನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಸುಬ್ಬಣ್ಣ, ಇನ್ನು ವಿಜಯಪುರ ಜೆಡಿಎಸ್ ಪಕ್ಷದ ಮುಖಂಡರಾದ ಮಹೇಶ್ ಮಾಸ್ ಹಾಗೂ ತಾಲೂಕು ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಜೆಎಂ ರವೀಂದ್ರ, ಕುಂದಾಣ ಹೋಬಳಿ ಜೆಡಿಎಸ್ ಅಧ್ಯಕ್ಷ ಜಗದೀಶ, ಮುಖಂಡರುಗಳಾದ ಲಕ್ಷ್ಮೀನಾರಾಯಣ್ ಲಚ್ಚಿ, ಶಿವಣ್ಣ ಮತ್ತು ಮಹಿಳಾ ಘಟಕದ ಪುನೀತಾ, ಪ್ರೇಮ ದೇವರ್ ಪ್ರೇಮ ದೇವರಾಜು ಹಾಗೂ ನಾಗಮಣಿ, ವೀಣಾ ದ್ರಾಕ್ಷಾಯಣಿ, ಜಮುನಾ ಮತ್ತು ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಇನ್ನಿತರರು ಕೂಡ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು. news karnataka number one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.